ಅರ್ಧ ಕೆಜಿ ಕೈಮಾ, ಆಮೇಲೆ
ಅರ್ಧ ಕೆಜಿ ಮಟನ್.
ಸಾಲಲ್ವಲ್ಲ, ಅತ್ತಿಗೆ ಅಣ್ತಮ್ಮ ತಮ್ಮ ಎಲ್ಲ ಬರ್ತಾರೆ.
ಹಾ, ಸಾಲಲ್ಲ.
ಚೆನ್ನಾಗಿತ್ತು ಅಂದ್ರೆ ನಿಮ್ಮ ಅತ್ತೆ ಮಾವನ್ ಕರ್ಕೊಂಡು ಹಿಂದೆ 2 ಕೆಜಿ ತಗೊಂಡೋಗು.
ಹಾ,
ಚೆನ್ನಾಗಿಲ್ಲ ಅಂದ್ರೆ 4 ಕೆಜಿ ಕಮ್ಮಿ ತಗೊಂಡೋಗು.
mutton stall ಅಂತ ಇಟ್ಟಿರುವಂತದ್ದು ನೇಮ್ ಬೋಟಿ ಸೆಟ್ ಫುಲ್. ಸೊ ಇದು ಬಂದು ಏನ್
ಈ ತರ ಇರ್ಬೇಕು ಮಟನ್, ನಲ್ಲಿ ಮಳೆ ಬಟ್ ಈ ತರ ತೊಡೆ ಮಾಂಸ ಕೆಂಪಗಿರ್ಬೇಕು ಮಟನ್ ಕಟ್ ಮಾಡಿರೋದು.
ಮಾಡಿರೋದು?
ಇದು ನೋಡಿ
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರುವಂತದ್ದು ಒಂದು ಒಳ್ಳೆ ನಾಟಿ mutton stall ಬಂದಿದ್ದೀವಿ. ಸೊ ಇವ್ರು ಬಂದು ಏನು ನಾಟಿ ಮಟನ್ ನ ಇವರು ಬನ್ನೂರು ಮತ್ತೆ ಈ ಕಡೆ ಒಂದು ಮಾಗಡಿ ಕಡೆಯಿಂದ ತರಿಸಿ ಒಂದು ನಾಟಿ ಮಟನ್ ನ ಕಸ್ಟಮರ್ ಕೊಡುವಂತದ್ದು. ಕೆಂಚನಪುರ ಕ್ರಾಸ್ ಆಲ್ರೆಡಿ ನಾನು ಒಂದು ಮ್ಯಾಪ್ ನ ಅಡ್ರೆಸ್ ನ ತೋರಿಸ್ತೀನಿ. ಸೊ ಕೆಂಚನಪುರ ಕ್ರಾಸ್ ಇಂದ ದೊಡ್ಡ ಬಸ್ಸಿಗೆ ಏನ್ ರೋಡ್ ಹೋಗುತ್ತೆ, ಮತ್ತೆ ಈ ಕಡೆ ಬಂದು ಇಲ್ಲಿ ಒಂದು ಕೆಂಗೇರಿಗೆ ಹೋಗುತ್ತೆ ಇದು. ಸೊ ಇಲ್ಲಿ ಕೆಂಗೇರಿ ಮತ್ತೆ ಒಂದು ದೊಡ್ಡ ಬಸ್ಸಿಗೆ ಹೋಗುವ ರೋಡ್ ಇಂದ ಒಂದು ಜಸ್ಟ್ ಒಂದು 30 ಮೀಟರ್ ದೂರದಲ್ಲೇ ಇರುವಂತದ್ದು. ಹೀಗೇನೆ ಹೋದ್ರೆ ನೀವು ಇಲ್ಲೇ ಲೆಫ್ಟ್ ಅಲ್ಲೇ ಇರುವಂತದ್ದು. ಸೊ ನೋಡ್ತಾ ಇದ್ದೀರಾ, ಈಗ ಬನ್ನಿ ಹೋಗೋಣ. ಗೌಡ್ರು ನಾಟಿ mutton stall ಅಂದ್ಬಿಟ್ಟಿದ್ದು. ಸೊ ನೋಡಿ ಈಗ ಎಲ್ಲವನ್ನು ಈಗ ನಾಟಿ ಮರಿಗಳು ಇಲ್ಲಿ ಹೊರಗಡೆ ಇಲ್ಲಿ ಹಾಕಿರುವಂತದ್ದು. ಆಕ್ಚುಲಿ ಸಂಡೇ ಆಗಿರೋದ್ರಿಂದ ಇವರು ಜಾಸ್ತಿ ಮರಿನ ಕೂಗ್ತಾರೆ. ಮತ್ತೆ ಒಂದು ಶ್ರಾವಣದ ಪ್ರಯುಕ್ತ ಇವರು ಅಷ್ಟು ನಾಟಿ ಮರಿಗಳನ್ನ ಇದು ಕಟ್ ಮಾಡ್ತಾ ಇಲ್ಲ, ಸ್ವಲ್ಪನೇ ಕಟ್ ಮಾಡ್ತಾ ಇದಾರೆ. ಸೊ ನೋಡಿ ಸ್ನೇಹಿತರೆ, ನಮ್ ಜೊತೆ ಈಗ ಗೌಡ್ರು mutton stall ನ ಚಿಕ್ಕೀರಪ್ಪ ಗೌಡ್ರು ಅಂದ್ಬಿಟ್ಟು ಇವ್ರ ಹೆಸರು. ಸೊ ಈಗ ಇವರನ್ನು ನಾವು ಮಾತಾಡ್ಸಿ ಎಲ್ಲ ಪ್ರೈಸ್ ಎಲ್ಲ ಏನಿದೆ ಮತ್ತೆ ಎಲ್ಲ ಐಟಮ್ ಮತ್ತೆ ಯಾವತ್ತೆಲ್ಲ ರಜೆ ಮಾಡ್ತಾರೆ, ಟೈಮಿಂಗ್ಸ್ ಎಲ್ಲ ಏನು, ಎಲ್ಲವನ್ನೂ ಈಗ ನಾನು ಅವ್ರ ಹತ್ರನೇ ಕೇಳಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಚಿಕ್ಕಿರಪ್ಪ ಸರ್.
ಸೊ ಈಗ ನೀವು ಗೌಡ್ರು mutton stall ನ ಮಾಲೀಕರು?
ಹೌದು ಸರ್.
ಹೌದು. ಸರ್ ನೀವು ಯಾವತ್ತೆಲ್ಲ ಅಂಗಡಿ ಎಲ್ಲ ರಜೆ ಮಾಡ್ತೀರಾ?
ಸರ್ ನಮ್ಮಲ್ಲಿ ಭಾನುವಾರ ಮತ್ತೆ ಮಂಗಳವಾರ ಹಾಗೆ ಬುಧವಾರ 3 ದಿನ, ವಾರದಲ್ಲಿ 3 ದಿನ ಇರುತ್ತೆ ಸರ್.
ಹಾ ಹಾ, ಓಪನ್ ಇರುತ್ತೆ 3 ದಿನ.
ಓಪನ್ ಇರುತ್ತೆ ಸರ್.
ಹಾ, ಟೈಮಿಂಗ್ಸ್ ಸರ್?
ಬೆಳಿಗ್ಗೆ ಒಂದು 5 ಗಂಟೆಯಿಂದ ಸಾಯಂಕಾಲ ಒಂದು 6, 6:30ವರೆಗೂ ಇರುತ್ತೆ ಸರ್.
ಓಕೆ. ಆಮೇಲೆ ಮತ್ತೆ ನೈಟು ಇರಲ್ಲ, ಕ್ಲೋಸ್ ಮಾಡ್ಬಿಡ್ತೀರಾ?
ಇಲ್ಲ ಇಲ್ಲ, ಕ್ಲೋಸ್ ಒಂದು 6:30 7 ಗಂಟೆಗೆ ಕ್ಲೋಸ್ ಸರ್.
ಕ್ಲೋಸ್
ಮತ್ತೆ ನಮ್ಮಲ್ಲಿ ಯಾವಾಗ ಕುಯ್ದು ಅವಾಗ ಕೊಡ್ತೀವಿ, ಎಲ್ಲ ಫ್ರೆಶ್ ಇರುತ್ತೆ.
ಹಾ ಹಾ
ತಲೆ ಆಗಿರ್ಬೋದು, ಕಾಲ ಆಗಿರ್ಬೋದು, ಬಟ್ ಇಲ್ಲಿ ಕಟ್ಟಿ ಇಲ್ಲೇ ಕುಯ್ಯೋದೆಲ್ಲ nati Mari ಎಲ್ಲ ಮಾಗಡಿ ಮತ್ತೆ ಇಲ್ಲಿ ದೊಡ್ಡಲ್ಮರ, ಚಂದ್ರಪ್ಪ ಸರ್ಕೋಲು ಎಲ್ಲ ಹಳ್ಳಿ ಮೇಲೆ ತರೋದು.
ಹಾ ಹ್ಮ್ ಹ್ಮ್ ಹ್ಮ್
ಪ್ಯೂರ್ ನಾಟಿ ಮರಿದ್ರಿಂದ ನಮಗೆ ಸ್ವಲ್ಪ ರೈಟು ಮತ್ತೆ ಟ್ರಾನ್ಸ್ಫರ್ ಖರ್ಚು ಇದೆಲ್ಲ ತುಂಬಾನೇ ಜಾಸ್ತಿ ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು 10ರಿಂದ 20 ರೂಪಾಯಿ ನಾನು 900 ರೂಪಾಯಿ ಕೆಜಿ ಸದ್ಯಕ್ಕೆ ಮಾರ್ತಾ ಇದ್ದೀನಿ.
ಹ್ಮ್ ಹ್ಮ್
ಮುಂದೆ ಏನಾಗ್ಬೋದೋ ಗೊತ್ತಿಲ್ಲ. ನಾಗದೇವನಹಳ್ಳಿ ದೊಡ್ಡಗೊಲ್ಲಲ್ಲಿ ವಾಸ ಇರೋದು ನಾನು.
ಹಾ
ಇಲ್ಲಿ ಭುವನೇಶ್ವರ BBMP office ಹಿಂಭಾಗ ಒಂದು ಸಣ್ಣದ ಅಂಗಡಿ ಇದೆ ಸರ್ ಅಂತ ಹೇಳ್ಕೊಳ್ಳೋ ದೊಡ್ಡ ಅಂಗಡಿ ಏನಿಲ್ಲ.
ಹಾ
ನಾವು
ಇದು ಎಕ್ಸಾಕ್ಟ್ ಲೊಕೇಶನ್ ಏನ್ ಬರುತ್ತೆ ಸರ್ ಇದು?
ಇದು ದೊಡ್ಡಬಸ್ತಿ ಮೇನ್ ರೋಡು, ಗೊರಗುಂಟೆ ಪಾಳ್ಯ, ಈ ಕಡೆ ಕೆಂಗೇರಿ, ಈ ಕಡೆ ಸಿಟಿ ಮಾರ್ಕೆಟ್, ಈ ಕಡೆ ಎಲ್ಲ ಕಡೆ ಹೋಗ್ಬೋದು.
ದೊಡ್ಡ ಬಸ್ತಿ ಮೇನ್ ರೋಡ್. ಹಾ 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 ಓಕೆ.
ಈ ಕಡೆ ಗೌಡ್ರು ಮಟನ್ ನಮ್ದು ಅಂತಾರೆ, ನಾವು ಕಟ್ ಮಾಡ್ಕೊಡ್ತೀವಿ ಅವ್ರಿಗೂ.
ಹ್ಮ್
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರು ಯಾವ ತರ ಕೇಳ್ತಾರೆ ಕಸ್ಟಮರ್, ಆ ತರ ನಾವು ನಡ್ಕೊಂತ ಇದ್ದೀವಿ.
ಹ್ಮ್
ಚರ್ಬಿ ಬೇಡಪ್ಪ ಅಂತಾರೆ, ಆಯ್ತಣ್ಣ.
ಹ್ಮ್
ಬಟ್ ಚೆನ್ನಾಗಿದ್ರೆ ಈ ಕಡೆ ಬಂದ್ ತಗೊಂಡೋಗ್ಲಿ, ಇಲ್ಲಾಂದ್ರೆ ಬೇಡ.
ಹ್ಮ್
ಚೆನ್ನಾಗಿದೆ ಪಕ್ಕದ ಮನೆಯವ್ರನ್ನ ಇಲ್ಲ ಫ್ರೆಂಡ್ ಸರ್ಕಲ್ ಅಲ್ಲಿ ಚೆನ್ನಾಗಿತ್ತಪ್ಪ, ಗೌಡ್ರು ಮಟನ್ಗೆ ಹೋಗೋಣ, ಅಲ್ಲಿ ಬಾರಿ ಚೆನ್ನಾಗಿ ಕೊಡ್ತಾರೆ, 10 ರೂಪಾಯಿ ಜಾಸ್ತಿ ತಗೊಂತಿರುವ ಮಟನ್ ಒಳ್ಳೆ nati Mari ಸಿಗುತ್ತೆ ಅಂತ ಹೇಳಿ ಬರ್ಲಿ.
ಹ್ಮ್ ಹೌದು. ಹ್ಮ್ ಹ್ಮ್
ಚೆನ್ನಾಗಿಲ್ಲ ಅಂದ್ರೆ ಇಲ್ಲಿಂದ 4 ಜನ ಕರ್ಕೊಂಡು ಹೋಗ್ಲಿ.
ಹ್ಮ್ ಹೌದು
ಚೆನ್ನಾಗಿಲ್ಲ ಬಾ ಗೌಡ್ರ ಅಂಗಡಿ ಮಟನ್ ಬೇಡ ನಮ್ಗೆ, ಚೆನ್ನಾಗಿಲ್ಲ ಬಾ ಅಂತ ಬೇಕಾದ್ರೆ 4 ಜನ ಕರ್ಕೊಂಡು ಹೋಗ್ಲಿ, ತೊಂದ್ರೆ ಇಲ್ಲ.
ಹೌದು, ನಾವು ಕೂಡ ನೋಡಿದೀವಿ, ಕಸ್ಟಮರ್ ಎಲ್ಲ ವೆಯ್ಟ್ ಮಾಡಿ ತಗೊಂಡು ಹೋಗ್ತಾ ಇದಾರೆ. ಸೊ ಮಟನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದಾರೆ. ಹಾ
ಊಟ ಮಾಡಿ ಸರ್, ಚೆನ್ನಾಗಿತ್ತು ಅಂದ್ರೆ ಬನ್ನಿ ಸರ್.
ಓಕೆ.
ಎಲ್ಲ nati Mari ಕಟ್ಟಿ
ಹಾ ಹಾ
ಏನು
ಅರ್ಧ ಕೆಜಿ ಕೀಮಾ ಕೊಡಿ, ಅರ್ಧ ಕೆಜಿ.
1 ಕೆಜಿ ಕೈಮನೆ ಬೇಕಾ?
ಇಲ್ಲ, ಅರ್ಧ ಕೆಜಿ.
ಅರ್ಧ ಕೆಜಿ ಕೈಮಾ, ಆಮೇಲೆ
ಅರ್ಧ ಕೆಜಿ ಮಟನ್.
ಸಾಗಲ್ಲ ಅತ್ತಿಗೆ ಅಂತಮ್ಮ ತಮ್ಮ ಎಲ್ಲ ಬರ್ತಾರೆ.
ಹಾ, ಸಾಲಲ್ವಲ್ಲ ಸರ್ ಅರ್ಧ ಕೆಜಿ?
ಅರ್ಧ ಕೆಜಿ ಸಾಗಲ್ಲ. ಗೌಡ್ರು mutton stall ಚೆನ್ನಾಗಿರ್ತದೆ ಇದು, ಭಾರಿ ಟೇಸ್ಟ್ ಇದೆ.
ಗೌಡ್ರು ಆ ಟೇಸ್ಟ್ ಆ ತರ ಚೆನ್ನಾಗಿತ್ತು ಅಂದ್ರೆ ಮತ್ತೆ ತಿನ್ಬೇಕು ಅಂತ ಅನ್ಸುತ್ತೆ.
ಸಾಕು ಅರ್ಧ ಕೆಜಿ ನೋಡಿ, ಇದು ಅರ್ಧ ಕೆಜಿ ಕೈ ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ. ಇದು ಕೈಮಾ, ಕೈಮಾ ಇದು ಕೈಮಾ ಮಟನ್ ಕಸ್ಟಮರ್ಗೆ ಭಾರಿ ಚೆನ್ನಾಗಿರ್ತದೆ.
ಓಕೆ, ಕೈಮಾ ಮಾಡ್ತಾ ಇರೋದು ಕಸ್ಟಮರ್ಗೆ. ಓಕೆ, ಇದೆಲ್ಲ ನೀವು ಮ್ಯಾನ್ಯುವಲ್ ಆಗಿ ಕೈಯಲ್ಲೇ ಮಾಡ್ಕೊಡ್ತೀರಾ?
ಹೌದೌದು, ನಾವು ಕೈಯಲ್ಲೇ ಮಾಡ್ಕೊಡ್ತೀವಿ. ಮಿಷಿನ್ ಮಡಗಿಲ್ಲ, ಮಿಷಿನ್ ಅಲ್ಲಿ ಚೆನ್ನಾಗಿರಲ್ಲ, ಅದನ್ನ ದಿನ ತೊಳಿಬೇಕು, ಒಳಗಡೆ ಹುಳ ಆಗಿರ್ತದೆ, ಬಟ್ ಅಂತ ರುಚಿ ಬರಲ್ಲ.
ಹಾ, ಚೆನ್ನಾಗಿರಲ್ಲ. ಹಾ, ಓಕೆ, ರುಚಿ ಬರಲ್ಲ.
ಹಾ, ಲೈನ್ ಪೀಸಾ ಎಷ್ಟು? ಒಂದೇ ಕೆಜಿ ಸಾಕ? ಸಾಲಲ್ಲ. ಇವತ್ತು ಅಮ್ಮ ಅಪ್ಪ ಬರ್ತಾರೆ, ಮಮ್ಮಿ ಡ್ಯಾಡಿ ಬರ್ತಾರಲ್ಲ, ಭಾನುವಾರ ಸಂಡೇ
ಹಾ, ಬರ್ತಾರಂದ್ರೆ ಮನೇಲೇ ಇದ್ದಾರೆ.
ಖಂಡಿತ. ಓಕೆ ಓಕೆ, thank you.
ಬಂದಿದ್ದಾರೆ, ಆಗ್ಲೇ Already ಬಂದಿದ್ದಾರೆ.
ಕರ್ಸ್ಬೇಕು ಗೌಡ್ರಂಗಡಿ ಮಟನ್ ತಿನ್ಬೇಕು ಅಂದ್ರೆ ಅತ್ತೆ ಮಾವ ಕರ್ಸ್ಬೇಕು.
ಪುಣ್ಯ ಮಾಡಿಲ್ಲ. ಹಾ, ಹೌದು.
ಇಲ್ಲ ಹೆಂಗಿದೆ ಮಟನ್?
ಹಾ,
ಸೂಪರ್ ಮಾಲು. ಇದು ಕತ್ತು ಎದ್ದನ್ ಅಂತ ಕತ್ತಿನ ಮಾಂಸ ನೋಡಿ ಯಾವ ತರ ಇದೆ, ಸೂಪರ್ ಆಗಿದೆ ಮಟನ್. ಮತ್ತೆ ನೋಡಿ ತೊಡೆ ಪೀಸ್, ಇದು ಲೆಗ್ ಪೀಸ್ ಅಂತಾರೆ ಇದಕ್ಕೆ. ಬಾರಿ ಚೆನ್ನಾಗಿ ನೋಡಿ, ಇದು ಚರ್ಬಿ ವೈಟು ಬಾರಿ ಚೆನ್ನಾಗಿರ್ತದೆ ಇದು. ಹಾಗೆ ಊಟ ಮಾಡ್ತಾ ಇದ್ರೆ ಚೆನ್ನಾಗಿ ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ ಚೆನ್ನಾಗಿದ್ರೆ ಈ ಕಡೆ ಬನ್ನಿ, ಇಲ್ಲ ಬರ್ಬೇಡಿ.
ನೋಡ್ಬೇಕು ಯಾವ ತರ ಇದೆ
ಈ ಪಕ್ಕದ ಮನೆ ಪಾರ್ವತಕ್ಕನ್ ಕರ್ಕೊಂಡ್ ಬರ್ರಿ ಚೆನ್ನಾಗಿತ್ತು ಅಂದ್ರೆ. ಇಲ್ಲ ಅಂದ್ರೆ ಇಲ್ಲಿಂದ ಒಂದು ಕರ್ಕೊಂಡೋಗಿ ಚೆನ್ನಾಗಿಲ್ಲ ಬನ್ನಿ ಮಟನ್ ಇಲ್ಲಿ ಅಂತ ಹೇಳಿ.
ಹೇಳಿ, ಕಸ್ಟಮರ್ಗೂ ಹೇಳಿ.
ಹೌದು, ಎಲ್ಲ ಕಸ್ಟಮರ್ಗೆ ಹೇಳಿ. ಏನೋ ಒಂದು ಉದ್ಯೋಗ ಇದಕ್ಕೆ ಮಾಡ್ತಾ ಇದ್ದೀವಿ.
ಬಟ್ ಅದೇ ರೀತಿ ನೀವು ಒಂದು ಕಸ್ಟಮರ್ ಕೂಡ ಕ್ವಾಲಿಟಿ
ಖಂಡಿತ ಖಂಡಿತ ಸರ್, ಖಂಡಿತ. ನಾನು ಏನ್ ತಿಂತೀನೋ ಕಸ್ಟಮರು ಅದೇ ತಿನ್ಬೇಕು ಸರ್. ನಾನೊಂದ್ ತಿನ್ನೋದು ಅವ್ರು ಒಂದ್ ಕೊಡೋದು ಆ ಅಭ್ಯಾಸ ಇಲ್ಲ. ಕೆಲವು ಜನ ಮಾಡ್ತಾರೆ, ಅವರೇ ಬೇರೆ ತಿನ್ನೋದು ನಾವೇ ಬೇರೆ ತಿನ್ನೋದು ಅಂತಲ್ಲ.
ಯಾಕೆಂದ್ರೆ ಈಗ ಊಟ ಮಾಡಿದ್ಮೇಲೆ ಈಗ ನಾಟಿ ಮಾಡು ಅಂತ ಹೇಳ್ಬಿಟ್ಟಿರ್ತಾರ, ಬಟ್ ಅದೇ ತರ ಇಲ್ಲ.
ನಾವೇನ್ ತಿಂತೀವೋ ಇಲ್ಲ ಇಲ್ಲ, ನಾನು ಹಂಗೆ ಹೇಳಲ್ಲ.
ಸೊ ಈಗ ಅವರು ಕೂಡ ಅನ್ಕೊಳ್ತಾರೆ ಈಗ ಮಟನ್ ಚೆನ್ನಾಗಿರ್ಲಿಲ್ಲ ಅಂತ ಅನ್ಕೋತಾರೆ, ಅನ್ನೋದ್ ಬೇಡ.
ಹೌದು, ಅನ್ನೋದ್ ಬೇಡ.
ಸೊ ಹಾಗಾಗಿ ಒಬ್ರು ಕಸ್ಟಮರ್ಗೂ ಕೂಡ ಅವ್ರು ಹೇಳ್ಬೇಕು, ಇಲ್ಲಿ ಚೆನ್ನಾಗಿತ್ತು ಮಟನ್, ಇದೇ ಅಂಗಡಿಗೆ ಹೋಗಿ ಅಂತ ಹೇಳ್ಬೇಕು.
ಹೌದೌದು, ಚೆನ್ನಾಗಿದೆ ಈ ಕಡೆ ಬನ್ನಿ, ಇಲ್ಲ ಬರ್ಬೇಡಿ ಅಂತ ಹೇಳ್ತಾರೆ.
ಹೌದು ಹೌದು,
ನಾನು ಇನ್ನೇ ಅವ್ರಿಗೆ ಕೇಳೋದೇ ಇಲ್ಲ.
ಹೇಳೋದಂತೆ.
ಚೆನ್ನಾಗಿ ಇನ್ನೊಬ್ರು ಕರ್ಕೊಂಬನ್ನಿ.
ಹ್ಮ್
ಇಲ್ಲ ಕುಂತಿರ್ತಾವ ನಿಂತಿರ್ತಾವ, ಏ ಗೌಡ್ರಲ್ಲಿ ಮಟನ್ ಹೋಗ್ಬೇಕಪ್ಪ ಚೆನ್ನಾಗಿತ್ತು ಅಲ್ಲಿ ಅಂತ ಮಾತಾಡ್ತಾರೆ.
ಹ್ಮ್ ಹೌದು.
ಇಲ್ಲ ಚೆನ್ನಾಗಿಲ್ಲವರು ಮಾತಾಡಿ, ನಾವ್ ಅದ್ರ ಬಗ್ಗೆ ಏನೈತೆ ಮಾಡಲ್ಲ.
ಹ್ಮ್ ಹೌದು.
ಜನ ಚೆನ್ನಾಗಿರ್ಬೇಕು.
ಹ್ಮ್
ಇದು ನೋಡಿ ನಲ್ಲಿ ಮುಳೆ, ನಲ್ಲಿ ಮುಳೆ 2 ಪೀಸ್ ಮಾಡ್ತಾ ಇದ್ದೀನಿ.
ಹಾ, ಇದ್ ನಲ್ಲಿ ಮಳೆ. ಓಕೆ.
ಆಮೇಲೆ ಒಂಚೂರು ಚರ್ಬಿ ಹಾಕ್ತೀನಿ ಫ್ರೀ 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 ಹೇಗೆ ನೋಡಿ ಯಾವ ತರ ಇದೆ, ಈ ತರ ಇರ್ಬೇಕು ಮಟನ್.
ಹಾ, ಮಟನ್.
ಈ ತರ ಇದ್ರೆ ಮಾಂಸ ಚೆನ್ನಾಗಿರುತ್ತೆ.
ಹ್ಮ್
ಮರಿ nati Mari ಮಾಗಡಿದು, ಮತ್ತೆ ಬನ್ನೂರು ಮಾಗಡಿ, ಅದ್ ಬಿಟ್ಟರೆ ಬೇರೆ ಮರಿ ಪ್ಯೂರ್ ಎಲ್ಲ ಪ್ಯೂರ್ ನಾಟಿ.
ಹಾ, ನೋಡಿ ಮಟನ್. ಓಕೆ.
ಗೌಡ್ರು mutton stall, ಹಿಂದೂ ಅಂಗಡಿ. ನೋಡಿ ಮಟನ್ ಈ ತರ ಕಲರ್ ಇರ್ಬೇಕು. ಈ ತರ ಕಲರ್ ಇದ್ರೆ nati Mari.
ಹಾ
ಫುಲ್ ವೈಟ್ ಇದ್ರೆ ಅದೆಲ್ಲ ಬೇರೆ ದೇಶದ ಮರಿ. ಯಾವುದೇ ಎರಡಲ್ಲೂ ನಾಲ್ಕಲ್ಲಿ ಮರಿ ಮಾಂಸ ಎಳೆದಿಲ್ಲ, ಅತಿ ಬಲಿಕೆ ಇಲ್ಲ, ಎಲ್ಲ ಒಂದು ಮೀಡಿಯಂ ಮರಿ.
ಹ್ಮ್ ಹಾ ಹ್ಮ್ ಈ ತರ ಕೆಂಪಿರ್ಬೇಕಿತ್ತು.
ಈ ತರ ಕಂಡ ಕೆಂಪಗಿರ್ಬೇಕು. ಹೌದು ಹೌದು, ಯಾರ ಅಂಗಡಿಗೆ ತಗೊಂಡ್ರೆ ಕೆಂಪಗಿರ್ಬೇಕು ಮಟನ್, ನೋಡಕ್ಕೆ ಬಾರಿ ಚೆನ್ನಾಗಿ ಕಾಣ್ಬೇಕು.
ಹಾ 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 ಓಕೆ.
ಫುಲ್ ಬೇರೆ ಕಡೆ ಮರಿ ಎಳೆ ಮರಿ ಇರ್ತದೆ, ಫುಲ್ ವೈಟು, ಅದು ಅಂತ ರುಚಿ ಬರಲ್ಲ.
ಹಾ, ಇದು ಸಾಂಬಾರ್ ಮಾಡಿದ್ರೆ ಒಳ್ಳೆ ಟೇಸ್ಟ್.
ಒಳ್ಳೆ ಟೇಸ್ಟು. ನೀವು ಕುರ್ಬಾ ಮಾಡಿ, ಚಾಪೀಸ್ ಮಾಡಿ, ಕೈಮಾ ಮಾಡಿ, ಭಾರಿ ಚಂದ. ಚೆನ್ನಾಗಿತ್ತು ಅಂದ್ರೆ ಮತ್ತೊಂದ್ಸರಿ ಬನ್ನಿ, ಇಲ್ಲ ಬರ್ಬೇಡಿ.
ಹೌದು.
Okay, thank you.
Okay.
ಅದು ಏನು
ರೇಟು ಏನಿದೆಲ್ಲ ನಮ್ಗೆ ಜಾಸ್ತಿ ಅಂತ.
ಏಟೆ
ಅದು ಸತ್ಯ. ಮರಿ ಇದ್ದಂಗ ಪದಾರ್ಥ ದುಡ್ಡು, ಕಾಸು ಕೊಟ್ಟ ಕಡಲೆ ಬೀಜ, ಕ್ವಾಲಿಟಿ ನೇನು.
ಕ್ವಾಲಿಟಿ, ಕ್ವಾಲಿಟಿ ಮೇನ್.
ನಮ್ಮ ಇಲ್ಲಿ ನನ್ನ ಕೇಳ್ಬೇಡಿ, ಇಲ್ಲಿ ಜನ ಕೇಳಿ, ಜನವಿದ್ದರೆ ಜಾತ್ರೆ.
ಹೌದು.
ಕ್ಯಾಶ್ ಕೊಡಿ, ಫೋನ್ ಪೇ ಮಾಡಬೇಡಿ. ಕ್ಯಾಶ್ ಕೊಡ್ಬೇಕು, ಫೋನ್ ಪೇ ನೋಡಿದ್ರಲ್ಲ ರಾಘವಂತ. ಓಕೆ, ಈ ಕಡೆ ಬಸ್ಸು. ಯಾವ್ದು ಇದು?
1350.
ಹಾ ಹಾ.
ಇಲ್ಲ ಇಲ್ಲ, ಜನ ವಿಚಾರ ಜಾಸ್ತಿ, ದುಡ್ಡಿಂದೆಲ್ಲ ಮುಖ್ಯ.
ಹ್ಮ್ ಹ್ಮ್.
ಜನ ಬೇಕು ನನಗೆ.
ಹೌದೌದು.
ಅದ್ರ ತಕ್ಕ ಪದಾರ್ಥನೂ ಬೇಕು.
ಹಾ, ಪದಾರ್ಥನೂ ಚೆನ್ನಾಗಿರ್ಬೇಕು.
ಹೌದು, ಪದಾರ್ಥ ಇದ್ರೆ ಜನ, ಜನ ಇದ್ರೆ ನಾನು.
ಹ್ಮ್.
ಜಾಸ್ತಿ ಉದ್ದ ಆಗುತ್ತೆ, ತುಂಡ ಮಾಡ.
ಸಾದ ಮಗ.
ಯಾಕಲ್ಲ ಯಾವ ಡೈಲಾಗ್?
ಒಬ್ಬ ಚಪ್ಪಳ ಏನು ಬರೆಯಕ್ಕಾಗಲ್ಲ, ಅಳ್ಳ ಬಿಟ್ಟು ಹೋಗಲ್ಲ.
ಇದು ಬಂದು ಒಂದು ಸೆಟ್ ಫುಲ್ ಅಂತ ಹೇಳ್ತಾ ಇದಾರೆ, ವಾತದ್ದು ಬೋಟಿ ಸೆಟ್ ಫುಲ್. ಸೊ ಇದು ಬಂದು ಏನ್ ಪ್ರೈಸ್ ಸರ್ ಇದು?
ಅದೇ 2 ಕೆಜಿ 400 ರೂಪಾಯಿ.
ಕೆಜಿ 400. ಇದು ಬಂದು ಬೋಟಿ ಕಟ್ ಮಾಡ್ತಾ ಇರುವಂತದ್ದು. ಸೊ ಈಗ ಕಸ್ಟಮರ್ ಯಾವ ತರ ಕೇಳ್ತಾರೆ ಒಂದು ಪೀಸ್ ಬೋಟಿ, ಅವರು ಅದೇ ತರ ಕಟ್ ಮಾಡ್ತಾರೆ. ಫುಲ್ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿದೆ. ಸೊ ಕಟ್ ಮಾಡ್ತಾ ಇರುವಂತದ್ದು ನೋಡಿ, ಎಷ್ಟು ಕ್ಲೀನ್ ಆಗಿ ಮಾಡಿ. ಇದು ಬಂದು ಏನ್ ನೋಡ್ತಾ ಇದಾರೆ ನೀವು, ಸ್ಕಿನ್ ರಿಮೂವ್ ಮಾಡ್ತಾ ಇರುವಂತದ್ದು. ಸೊ ಏನು ಒಂದು ಟಗರಿಗೆ ಈಗ ಸ್ಕಿನ್ ಎಲ್ಲ ತೆಗಿತಾ ಇರುವಂತದ್ದು. ಸೊ ಬನ್ನಿ, ಈಗ ಯಾವ ತರ ರಿಮೂವ್ ಮಾಡ್ತಾರೆ ಅಂತ ನೋಡೋಣ.
ಆಮೇಲೆ ಕೊಟ್ಟು 50 ನಡೀತು.
ಹಾಗೇನೆ ಇದು ಬಂದು ಏನೋ ಒಂದು ಇರುವಂತದ್ದು. ಒಂದು ಕಡೆ ಬಂದು ಏನು ಟಗರುದು ರಿಮೂವ್ ಮಾಡ್ತಾ ಇದಾರೆ, ಹಾಗೇನೆ ಇದು ಇನ್ನೊಂದ್ ಕಡೆ ವಾತದ ಸ್ಕಿನ್ ರಿಮೂವ್ ಮಾಡ್ತಾ ಇರುವಂತದ್ದು. ಬನ್ನಿ, ಈಗ ಯಾವ ತರ ಒಂದು ಎಲ್ಲ ರಿಮೂವ್ ಮಾಡ್ತಾ ಇದಾರೆ ಅಂತ ನೋಡೋಣ. ಆಕ್ಚುಲಿ ಇವರು ಸಂಡೇ ಆಗಿರೋದ್ರಿಂದ ಜಾಸ್ತಿ ಮರಿನೇ ಹೋಗುತ್ತೆ ಅಂದ್ಬಿಟ್ಟು ಎರಡು ಮರಿನೂ ಒಂದೇ ಸರಿ ಕಟ್ ಮಾಡಿದ್ದಾರೆ. ಸೊ ಹಾಗಾಗಿ ಎರಡು ಮರಿನೂ ಒಂದೇ ಸರಿ ಕಟ್ ಮಾಡಿ ಈಗ ರಿಮೂವ್ ಮಾಡ್ತಾ ಇರುವಂತದ್ದು. ನೋಡ್ತಾ ಇರ್ಬೋದು ನೀವು, ಏನು ಒಂದು ನಾಟಿ ಮಟನ್ಗೆ ಏನು ಒಂದು ಕಂಡವಾಗಿ ಇರುವಂತದ್ದು ಮಾಂಸ ಎಲ್ಲ. ಸೊ ನೋಡಿ, ಏನೇ ಕೆಂಪು ಕಂಡವಾಗಿ ಒಳ್ಳೆ ಚರ್ಬಿ ಎಲ್ಲ ಇರುವಂತದ್ದು.
ನೋಡಿ ಫ್ರೆಂಡ್ಸ್, ಇದು ಮಾರ್ನಿಂಗ್ ಈಗ ರಶ್ ಆಗಿರುವಂತದ್ದು ಇದು. ಸೊ ಏನು ಒಂದು 9:30 ಆಫ್ಟರ್ ಈಗ ಫುಲ್ ಎಲ್ಲ ರಶ್ ಆಗಿರುವಂತದ್ದು. ಸೊ ಏನು ಇಲ್ಲಿ ಒಳಗಡೆ ಕಟ್ ಮಾಡ್ತಾ ಇದ್ರು, ಹೊರಗಡೆ ಅಂಗಡಿಯ ಹೊರಗಡೆನೂ ಕೂಡ ತುಂಬಾ ಜನ ಇದ್ದಾರೆ. ಸೊ ಮೂರರಿಂದ ನಾಲ್ಕು ಜನ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಈಗ ಮತ್ತೆ ರಶ್ ಆಗ್ತಾ ಇರುವಂತದ್ದು.
ಸರ್ ನಮಸ್ಕಾರ.
ಹಾ, ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ರಾಜೇಂದ್ರ ಕುಮಾರ್.
ಹಾ, ಹೇಳಿ ಸರ್, ಈ ಮಟನ್ ಅಂಗಡಿ ಬಗ್ಗೆ ಯಾವ ತರ ಏನ್ ರೆಸ್ಪಾನ್ಸ್ ಇದೆ ಎಲ್ಲ?
ಅದೇ ಈ ಮಟನ್ ಅಂಗಡಿ ಬಗ್ಗೆ ಹೇಳೋದು ತುಂಬಾ ಇದೆ ವಿಚಾರ.
ಓಕೆ. ಹಾ.
ನಾನು ಸುಮಾರು ಬೇರೆ ಮಟನ್ ಅಂಗಡಿಗಳೆಲ್ಲ ನೋಡಿ, ನಮ್ಮ ನಾಯಂಡಹಳ್ಳಿ, ಕೆಂಗೇರಿ, ಮಲ್ಲತ್ತಹಳ್ಳಿ,
ಹಾ. ಹಾ. ಓಕೆ. ಹಾ.
ಡಿಫ್ರೆಂಟ್ ಅಂಗಡಿಗಳು, ಕೊನೆಗೆ ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ ಆಲ್ಮೋಸ್ಟ್ ಆಲ್.
ಹಾ.
ಇಲ್ಲಿ ರೇಟ್ ಜಾಸ್ತಿ, 900 ರೂಪಾಯಿ.
ಹಾ. ಓಕೆ.
ಬೇರೆ ಕಡೆ 700 ರೂಪಾಯಿಯಿಂದ ಇದೆ.
ಹಾ.
ಕೋನನ್ ಕುಂಟೆನಲ್ಲಿ 500 ರೂಪಾಯಿಯಿಂದನೂ ಇದೆ, 500 ರೂಪಾಯಿ. ಅದು ಕ್ವಾಲಿಟಿ ಮೇಲೆ ಇದಾಗುತ್ತೆ ಅಂತ ನನ್ಗೆ ಅನ್ಸುತ್ತೆ. ಎಷ್ಟೋ ಅಂಗಡಿಗಳನ್ನ ನೋಡಾದ್ಮೇಲೆ ಕೊನೆಗೆ ಕನ್ಫ್ಯೂಷನ್ ಬಂದು ಇಲ್ಲಿ ಹೇಳ್ತಾರಲ್ಲ, ನಾವ್ ತಿಂದಾದ್ಮೇಲೆ ನಾಲ್ಗೆ ಮೇಲೆ ರುಚಿ ಇರ್ಬೇಕಂತೆ.
ಹಾ. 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 ಹೌದು.
ತಿನ್ನೋದಕ್ ಅದು ಮಟನ್ ಬರೀ ಮಟನ್ನೇ ಅಲ್ಲ, ಅದು ನಮ್ಮಲ್ಲಿ ತಿಂದಾದ್ಮೇಲೆ ಇರ್ಬೇಕು ರುಚಿ, ಆ ಟೇಸ್ಟ್ ಜ್ಞಾಪಕ.
ಹಾ.
ಸೊ ಈ ತರ ಇದ್ರಿಂದ ನಮ್ಗೆ ಇವರು ಒಳ್ಳೆ ಸಪ್ಲೈ ಮಾಡ್ತಾ ಇದ್ದಾರೆ, ಒಳ್ಳೆ ಮಟನ್. ಆಮೇಲೆ ಚೆನ್ನಾಗೂ ಮಾತಾಡ್ತಾರೆ. ಜನ ಎಲ್ಲ ಸ್ವಲ್ಪ ದೂರ ಇದ್ರು ಹುಡುಕೊಂಡ್ ಬಂದು ಇಲ್ಲಿ ಎಲ್ಲ ರೆಗ್ಯುಲರ್ ಕಸ್ಟಮರ್ಸೇ ಬರೋದು.
ಹಾಯ್ ಫ್ರೆಂಡ್ಸ್, ನಮ್ ಜೊತೆ ಈಗ ವೆಂಕಟೇಶ್ ಅಂದ್ಬಿಟ್ಟು ಕಸ್ಟಮರ್ ಇವರು ಮಟನ್ ತಗೊಳಕ್ ಬಂದಿದ್ದಾರೆ. ಸೊ ಬನ್ನಿ ಈಗ ಅವ್ರ ಹತ್ರನೇ ಕೇಳೋಣ ಯಾವ ತರ ಒಂದು ಮಟನ್ ಎಲ್ಲ ರೆಸ್ಪಾನ್ಸ್ ಯಾವ ತರ ಇದೆ ಅಂದ್ಬಿಟ್ಟು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ಹೇಳಿ ಸರ್, ನಿಮ್ಮ ಹೆಸರು?
ಸರ್ ವೆಂಕಟೇಶ್ ಅಂತ.
ಹಾ, ಹೇಳಿ ಸರ್, ಈ ಅಂಗಡಿ ಬಗ್ಗೆ ಏನ್ ರೆಸ್ಪಾನ್ಸ್ ಇದೆ ಜನಗಳಿಗೆಲ್ಲ?
ಸರ್ ಇದು ನಾವು ಒಂದು 10 ವರ್ಷದಿಂದ ಬರ್ತೀವಿ.
ಓಕೆ.
ಇಲ್ಲಿ ಒಳ್ಳೆ ನಾಟಿ ಮಟನ್ಗಳು ಹೊಡಿತಾರೆ, ತುಂಬಾನೇ ಟೇಸ್ಟಿ ಆಗಿರ್ತದೆ.
ಓಕೆ. ಹಾ.
ನಮ್ಗೆ ಯಾವ ಮಟನ್ ಬೇಕೋ ಅದನ್ನೇ ಕಟ್ ಮಾಡ್ಕೊಡ್ತಾರೆ.
ಹೌದು.
ತುಂಬಾ ಚೆನ್ನಾಗಿದೆ ಸರ್. ಇದು ಭುವನೇಶ್ವರಿ ನಗರದಲ್ಲಿ ಇರೋದು ಇದು.
ಹಾ. ಹಾ, ಓಕೆ.
ಗೌಡ್ರು mutton stall ಅಂತ.
ಓಕೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ.
ಓಕೆ.
ಇರ್ಬೇಕು. ಇದು ವಾತ ಅಂತೀವಿ. ಇದು ಫುಲ್ ಪ್ಯೂರ್ ನಾಟಿ. ಆಮೇಲೆ ಇದು ಎರಡಲ್ಲು, ಎರಡಲ್ಲು ಇದು ನೋಡಿ, ಎರಡಲ್ಲು ಈ ತರ ಇರ್ಬೇಕು ನೋಡಿ.
ಹಾ.
ಇದು ಯಾವ ತರ ಇದೆ?
ಹಾ.
ನಾವು ಹಿಡಿದು ಹಾಗೆ nati Mari, ಪ್ಯೂರ್ nati Mari.
ಹಾ.
ಬಟ್ ಈ ತರ ಮರಿ ಕಟ್ ಮಾಡಿ ಅದರಿಂದ ನಮಗೆ ಸ್ವಲ್ಪ ಒಂದು 10ರಿಂದ 20 ರೂಪಾಯಿ, 750 800 ರೂಪಾಯಿ ಅಂತ ಕೆಲವು ಕಡೆ ಅಂಗಡಿಲಿ.
ಜಾಸ್ತಿ.
ಇವತ್ತು ನಮ್ಮ ಅಂಗಡಿಲಿ 900 ರೂಪಾಯಿ ಯಾಕೆ ಮಾರ್ತೀವಿ ಅಂದ್ರೆ, ಈ ತರ nati Mari ಸಿಕ್ಬೇಕಲ್ಲ, ಈ ತರ nati Mari ಹಳ್ಳಿ ಮೇಲೆ ಹಂಚ್ಕೊಂಡ್ಬಂದು ಕಟ್ ಮಾಡಿ ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ವಿ. ಅದ್ರಲ್ಲಿ ಎರಡನೇ ಮಾತಿಲ್ಲ.
ಇದು ವಾತ, ಇದು ಮೇಕೆ.
ಹಳ್ಳಿಯಿಂದಲೇ ತಂದಿರೋದು.
ಹೌದು ಸರ್,
ಈ ತರ ಒಂದು ಅಂಗಡಿ ಮುಂದೆನೆ ನೀವು ಕಟ್ ಹಾಕೊಂಡಿರ್ತೀರ.
ನೋಡಿ, ಇಲ್ಲೇ ಕಟ್ಟಿ ಇಲ್ಲೇ ಕಟ್ ಮಾಡ್ಕೊಡೋದು. ಬೇರೆ ಕಡೆ ಎಲ್ಲೋ ಕುಯ್ದು ಎಲ್ಲೋ ತಮ್ಮ ತೆಗೆದು ಹಾಕಲ್ಲ.
ಕಸ್ಟಮರ್ ಬೇಕಾದ್ರೆ ಇದೇ ಮಟನ್ ಬೇಕು, ಇದ್ರಲ್ಲೇ ಬೇಕು ಅಂದ್ರೆ ವೆಯ್ಟ್ ಮಾಡಿ ತಗೊಂಡು ಹೋಗ್ಬೋದು.
ಈಗ ಇದನ್ನೇ ಕುಯ್ದು ನನಗೆ 5 ಕೆಜಿ ಬೇಕಪ್ಪ ಅಂದ್ರೆ ಇದನ್ನೇ ಕಟ್ ಮಾಡ್ಕೊಡ್ತೀನಿ ನಾನು.
ಓಕೆ.
ಬೇರೆ ಇದು ತೋರ್ಸೋದೊಂದು ಮಾಡೋದೊಂದಿಲ್ಲ.
ಓಕೆ.
ಈ ಮರಿ ಬೇಕಪ್ಪ, ಇಲ್ಲ ಇದ್ರ ಜೊತೆಗೆ 3 ಕುಯ್ದಿದ್ದೀನಿ ಈಗ ಆಲ್ರೆಡಿ. ಇದ್ರ ಜೊತೆ 4 ಹಾಕಿದ್ದೆ. ಇದು ಮರಿ ಬಂದು 18,500 ರೂಪಾಯಿ ಒಂದ್ ತಲೆ. ಹಾಗಾಗಿ ನಮಗೆ ಸ್ವಲ್ಪ ರೇಟ್ ಜಾಸ್ತಿ ಬಿದ್ದಿದೆ.
ಓಕೆ.
ಆದ್ರಿಂದ ನಾನು 900 ರೂಪಾಯಿ ಕೆಜಿ ಮಾರ್ತಾ ಇದ್ದೀನಿ ಸರ್.
ಓಕೆ.
ಇದು ಈ ತರ nati Mari, ಇದು ವಾತ, ಮೇಕೆ ವಾತ ಅಂತಾರೆ ಇದಕ್ಕೆ.
ಮೇಕೆ ವಾತ.
ಹೌದು ಸರ್.
ಓಕೆ.
ಗಂಡು ಮರಿ, ಗಂಡು ಮರಿ.
ಯಾವುದೇ ನೀವು ಹೆಣ್ಮರಿ ಕುಯ್ಯಲ್ಲ?
ನಾನು ಹೆಣ್ಣು ಮರಿ ಕುಯ್ಯಲ್ಲ.
ಓಕೆ.
ಓನ್ಲಿ ವಾತ, ಮೇಕೆ ಜಾತಿ ಇದು.
ಓಕೆ.
ವಾತ ನೋಡಿ, ಈ ತರ ಇದೆ ನೋಡಿ, ಎಷ್ಟು ಸೌರನಾಗಿದೆ. ಇದು ವಾತ.
ನೀಟಾಗಿದೆ.
ಹೌದು ಸರ್. ಈ ತರ.
ಎಷ್ಟು ಕೆಜಿ ಬರ್ಬೋದು ಸರ್ ಇದು?
ಇದು ಸರ್ ಎಷ್ಟು ಬರುತ್ತೆ? ಒಂದು 18ರಿಂದ 19 ಕೆಜಿ ಬರುತ್ತೆ.
ಯಾವುದೇ ಒಂದು ದೊಡ್ಡ ಮರಿನೂ ಕುಯ್ಯಲ್ಲ ನೀವು?
ಇಲ್ಲ ಇಲ್ಲ, ಅತಿ ಬಲಿಕೆ ಮರಿ ಕುಯ್ಯಲ್ಲ.
ಒಂದು ಓಕೆ.
ಎರಡಲ್ಲು ನಾಲ್ಕಲ್ಲು, ಎರಡಲ್ಲು ನಾಲ್ಕಲ್ಲು, ಮತ್ತೆ ಅಲ್ಲಾಗದವು ಈ ಮೀಡಿಯಂ ಮರಿ.
ಓಕೆ.
ಇದು ವಾತ.
ಇದ್ರ ಬಗ್ಗೆ ಹೇಳಿ ಸರ್.
ನೋಡಿ, ಬಟ್ಟೆ ಟಗರಿದು. ಇದ್ರ ಮಾಂಸ ಅಷ್ಟೇ ಒಂದೇ ರೇಟು. ಮೇಕೆ ಕುಯ್ಲಿ, ವಾತ ಕುಯ್ಲಿ, ಟಗರು ಕುಯ್ಲಿ ಒಂದೇ ರೇಟು. ಇದು nati Mari, ಪ್ಯೂರ್ ನಾಟಿ. ಆ ಒಳ್ಳೆ ಮೇಲೆ ಹುಡುಕಿ ತಗೊಂಬರೋದು ಇದು.
ಇದೆಷ್ಟಲ್ಲಾಗಿದೆ?
ಇದು ಎರಡಲ್ಲು ಸರ್.
ಇದು ಎರಡು.
ಎರಡಲ್ಲು ಸರ್, ನೋಡಿ ಸರ್, ಎರಡಲ್ಲು ಪಕ್ಕ ಎರಡಲ್ಲು.
ಓಕೆ. ಹಿಂಗ್ ಎರಡಲ್ಲಾಗಿದೆ ಅಂತಂದ್ರೆ ಮಟನ್ ಜಾಸ್ತಿ ಬೇಯಿಸ್ಬೇಕು.
ಚೆನ್ನಾಗಿರುತ್ತೆ ಸರ್, ಹೌದು, ಒಂದು 3ರಿಂದ 4 ಕೂಗ್ ಹಾಕ್ಬೇಕು.
ಚೆನ್ನಾಗಿರುತ್ತೆ, ಜಾಸ್ತಿ ಬಲ್ತಿರಲ್ಲ ಮಟನ್.
3 ಕೂಗ್ 4 ಕೂಗ್ ಬೇಯಿಸ್ಕೋಬೇಕು, ಚೆನ್ನಾಗಿರುತ್ತೆ.
ಓಕೆ. ಇದು ಎಷ್ಟು ಕೆಜಿ ಬರ್ಬೋದು?
ಇದು ಒಂದು 22-23 ಕೆಜಿ ಇದೆ ಸರ್.
ಓಕೆ.
ಇದು 17,500.
7,500 ಕೊಟ್ಟು ತಂದಿರೋದು.
ಹೌದು ಸರ್, nati Mari.
ಓಕೆ. ಇದು ಕೂಡ ಒಂದು ಸಂತೆಲೆ ತಂದಿರೋದು.
ಹೌದು, ಮಾಗಡಿ.
ಮಾಗಡಿ ಸಂತೆ.
ಮಾಗಡಿ ಸಂತೆ.
ನೋಡಕ್ಕೂ ಕೂಡ ತುಂಬಾ ಚೆನ್ನಾಗಿದೆ.
ಹೌದು ಸರ್.
ನಾಟಿ ಮಟನ್.
ಹೌದು, ಇಲ್ಲಿ ಇಷ್ಟು ಮರಿ ಇದೆಯಲ್ಲ, ಯಾವುದೋ ಒಂದು ಹೆಣ್ಣು ಮರಿ ಇಲ್ಲ. ಬಟ್ ಎಲ್ಲ ಒಂದು ಟಗರು, ಬಟ್ ವಾತ, ಎಲ್ಲ nati Mari.
ವಾಟಗಳು. ಓಕೆ.
ಹಳ್ಳಿ ಒಳಗೆ ಹೋಗಿ ನಾನು ಪರ್ಚೇಸ್ ಮಾಡ್ಕೊಂಡ್ ಬರೋದು. ಆಮೇಲೆ ಮಾಗಡಿ ಸಂತೆ.
ಓಕೆ.
ಹಾಗೆ ಅಲ್ಲೂ ಸಿಕ್ಕಿದ್ರೆ ನಾವು ಬನ್ನೂರ್ಗೆ ಹೋಗ್ತೀವಿ, ಮಳವಳ್ಳಿ ಬನ್ನೂರು. ಅಲ್ಲಿಂದಲೂ ಸಹ ನಾನು ಪರ್ಚೇಸ್ ಮಾಡ್ಕೊಂಡ್ಬಂದು.
ಈಗ ಮಂಡ್ಯ ಕಡೆ ಆ ಕಡೆನೂ ಹೋಗ್ತಾರೆ?
ಹೌದು ಹೌದು ಹೌದು, ಹೌದು, ಹಳ್ಳಿ ಕಡೆ ಹೋಗುತ್ತಿರೋದು.
ಹಳ್ಳಿ ಕಡೆ ಎಲ್ಲ ಹೋಗ್ತಾರೆ. ಓಕೆ.
ಹೇಳಿ.
ಇದು ವಾತ ಅಂತೀವಿ ನಾವು. ಈ ತರ ಬಾಲ ಉದ್ದಕ್ಕಿರ್ಬೇಕು.
ಓಕೆ.
ಈ ತರ ಕೂದಲು ಕೂಡ ಉದ್ದು ಎಳೆ ಎಳೆ ಸಣ್ಣ ಸಣ್ಣ ತರ ಬರಬೇಕು. ಹೆಣ್ಮಕ್ಳು ಕೂದಲು ತರ ಇರ್ಬೇಕಿದು.
ಓಕೆ.
ಕೆಲವು ಕರಿ ಕುರಿ ಕುಯ್ದ್ಬಿಟ್ಟು ಒಂಚೂರು ಬಿಟ್ಬಿಟ್ಟು ಇದೆ ಇದು ವಾತ ಅಂತಾರೆ, ಅದೆಲ್ಲ ನಂಬಬೇಡಿ. ಈ ತರ ಲೈನ್ಸ್ ಉದ್ದ ಇರಬೇಕು, ಈ ತರ ಕೂಡ ಕಪ್ಪು ಇರಬೇಕು ಕೂದಲು. ಹಾಗೆ ಇದು ನೋಡಿ, ಇದು ಟಗರಿದು. ಇದು ಚಿಕ್ಕದು ಬರುತ್ತೆ ಬಾಲ, ತುಂಬಾನೇ ಚಿಕ್ಕದು ಬರುತ್ತೆ ಕುರಿಗೆ. ಇದು ಬನ್ನೂರು ಟಗರು. ಈ ತರ ವೈಟ್ಗೆ ಇರಬೇಕು ಇದು.
ಓಕೆ.
ಇದರಲ್ಲಿ ಇಷ್ಟೇ ಸರ್ ಮ್ಯಾಟ್ರು.
ಓಕೆ.
ನೀವೇನೇ ಕಂಡುಹಿಡಿಬೇಕಾದ್ರೂ ಕೂಡ ಯಾರಿಗೂ ಗೊತ್ತಿಲ್ಲ.
ಹಾಂ.
ಇದೇ ಕರಿ ಕುರಿ ಕುಯ್ದ್ಬಿಟ್ಟು ಇದೇ ಸ್ವಾಮಿ ವಾತ ಅಂತಾರೆ.
ಹಾಂ. ಹಾಂ, ಈಗ ನಾಟಿ ಮಟನ್ಗೆ ಇದೇ ಮೇಯ್ನು.
ಇವತ್ತಿನ ಕಾಲದಲ್ಲಿ ಇದೇ ಮೇನ್.
ಹಾಂ.
ನೀವು ಎಲ್ಲಿಂದ ಎಲ್ಲಿ ತಗೋಲಿ ವಾತ ಟಗರು ಯಾವುದು ಮಾಂಸ ಪಾಪ ವೆಲ್ತು ಇರಲ್ಲ, ಸ್ವಲ್ಪ ಆಸ್ಮ ಇರುತ್ತೆ, ಮೇಕೆ ಮಾಂಸ ತಿನ್ಬೇಕು.
ಹಾಂ. ಹಾಂ. ಹ್ಞೂ. ಹ್ಞೂ.
ಕೆಲವು ವ್ಯಾಪಾರ ಆಗ್ಬೇಕು ಅಂದ್ಬಿಟ್ಟು ಏನ್ ಮಾಡ್ತಾರೆ, ಕುರಿ ಮಾಂಸನೇ ಇದೇ ಮೇಕೆ ಅಂತ ಕೊಡ್ತಾರೆ ಟಗರು.
ಇದು ಬಂದು ಇದು ಇಷ್ಟೇ ಉದ್ದ ಇರೋದು.
ಹೌದು ಹೌದು, ಸಣ್ಣ ಸಣ್ಣ ಚಿಕ್ಕದು ಇಷ್ಟೇ ಉದ್ದ ಬರುತ್ತೆ.
ಹಾಂ, ನೋಡಿ. ಹಾಂ, ಚಿಕ್ಕ. ಓಕೆ.
ಇದು ನೋಡಿ, ಇದು ತುಂಬಾ ದೊಡ್ಡದು ಬರುತ್ತೆ ಮೇಕೆ.
ಹಾಂ. ಮೇಕೆಗೆ. ಹಾಂ ಹಾಂ.
ಮೇಕೆಗೆ ತುಂಬಾ ದೊಡ್ಡದು ಬರುತ್ತೆ. ಮತ್ತೆ ಲೈಸ್ ತಲೆ ಕೂದಲು ಥರ ಇದು ಭಾರಿ ಭಾರಿ ಇದು ಇರುತ್ತೆ, ನಾರ್ಮಲ್ ಇರ್ತದೆ
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅಷ್ಟೇನೆ ಸರ್.
ಓಕೆ.
ಎತ್ತುವಾಸ
ಈಗ ಫಾರಂ ಮರಿಗಳಿಗೆ ಇಷ್ಟು ಉದ್ದ ಇರಲ್ಲ ಅಂತನಾ?
ಬರಲ್ಲ. ಕೆಲವು ಮರಿ ಫಾರಂ ಮರಿ ವಾಸಗಳು ಬರ್ತವೆ, ಅವ್ರು ನೋಡಿ ತಗೋಬೇಕು.
ಹಾಂ. ಹಾಂ. ಓಕೆ.
ಈಗ ಕೆಲವು ಜನ ಏನು ಮಾಡ್ತೀರಿ, ಆಸ್ಮ ಇರ್ತದೆ, ಮತ್ತೆ ಕಾಯಿಲೆ ಕಷಾಯ ಇರ್ತದೆ, ಆಲ್ಟು ಈ ಮೇಕೆ ಮಾಂಸನೇ ತಿನ್ಬೇಕು.
ಹ್ಞೂ. ಹ್ಞೂ.
ಆಲ್ರೆಡಿ ಈಗ ಮಾಂಸನೇ ಜಿಡ್ಡು ಮಾಂಸನೇ ತಿನ್ಬೇಡ ಅಂತ ಹೇಳ್ತಾರೆ ಡಾಕ್ಟ್ರುಗಳು.
ಹ್ಞೂ, ಹೌದು.
ಅದರೊಳಗೂ ನಾವು ಗೌಡ್ರಾಗಿ ಬಿಡೋಕ್ಕಾಗಲ್ಲ.
ಹೌದು.
ಬಟ್ ಇರೋದು ನಾನು ಹೇಳ್ಬೇಕು, ತಿಂಗಳಿಗೋ ವಾರಕ್ಕೋ ಒಂದು ದಿವಸ ಆ ಹುಳಿ ಕುಡಿಲೇಬೇಕು ನಾವು.
ಹೌದು. ಹೌದು.
ಹಾಗಾಗಿ ನಾವು ನೋಡಿ ಒಳ್ಳೆ ಕಡೆ ಎಲ್ಲಿ ಇವತ್ತು ಟೀ ಕುಡಿಬೇಕಾದ್ರೂ ಅಷ್ಟೇ, ಒಂದು ಊಟ ಮಾಡ್ಬೇಕಾದ್ರೂ ಅಷ್ಟೇ, ಜನ ಏನು ಇವತ್ತು ಯಾರು ಕಣ್ಮುಚ್ಕೊಂಡಿಲ್ಲ.
ಒಳ್ಳೆ ಮಾಂಸ ತಗೋಬೇಕು. ಹ್ಞೂ.
ಬಟ್ ಒಳ್ಳೆ ಕಡೆ ಹೋಗಿ ತಗೊಂಡು ಊಟ ಮಾಡಿ.
Okay sir, bye.